ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಜಾರಿ ಮಾಡಿದಾಗಿಂದ ಮೀಸಲಾತಿ ಪಟ್ಟಿಲಿ ಇದೆ ಸಂವಿಧಾನಬದ್ಧವಾಗಿ. ಆದ್ರೆ ನೀವು ಮಾಡಿದ್ದೇನು? ನಮ್ಮ ಅನ್ನ ಕದ್ದು ತಿಂದವರಿಗೆ, ಕದ್ದು ಇದ್ದು ಅಪಹರಿಸಿದವರಿಗೆ ನೀವು ಮತ್ತೆ ಕೊಟ್ಟಿದ್ದೀರ ಅಂದ್ರೆ ಇದು ಯಾವ ತರ ಸಾಮಾಜಿಕ ನ್ಯಾಯ? ಏ ಅಣ್ಣಂದ್ರ, ನೀವು ನಮ್ಮ ಪಾಲ್ ತಗೊಂತೀರಲ್ಲ, ಇನ್ನೂ ಹೊಟ್ಟೆ ಅಷ್ಟು ಮುಗ್ದಿಲ್ಲ ನಿಮ್ಗೆ. 78 ವರ್ಷದಿಂದ ನಮ್ಮ ಅನ್ನ ಕಿತ್ಕೊಂಡ್ ತಿಂದಿರಾ, ನಮ್ಮ ಉದ್ಯೋಗ ತಗೊಂಡಿದ್ದೀರಾ, ನಮ್ಮ ಸಾಕ್ಷರತೆ ಪ್ರಮಾಣ ತಗೊಂಡಿರಾ, ಇನ್ನೂ ಹಸಿವು ನೀಗಿಲ್ಲ ನಿಮ್ಗೆ. ನಿಮ್ ಸರ್ಕಾರ ಹೋಗ್ಬಿಡುತ್ತೆ ಅಂತೇಳಿ ನೀವೇನಾರೇ ಮಾಡಿದ್ದೆ ಆದ್ರೆ 50 ಏನ್ 49 ತಲೆಮಾರಿಗಳು ಆತ್ಮಹತ್ಯೆಗೂ ಶರಣಾಗ್ತೇವೆ. ಮಾದಿಗರು ಸಹೋದರರು ನಮ್ಗೆ ನಮ್ ಜೊತೆಗೆ ನಿಂತಿದ್ದಾರೆ ಇವತ್ತು. ನಮ್ಗೇನ್ ಜಾಸ್ತಿ ಬೇಡ, 1% ಕೊಡಿ. ನೀವೊಂದು ಮತ್ತೊಂದು ದೇವರಾಜ ಸಾಲಲ್ಲಿ ನಿಲ್ತೀರಾ, ಮತ್ತೊಬ್ಬ ನಮ್ಮ ಅಲೆಮಾರಿ ಪಾಲಿನ ಅಂಬೇಡ್ಕರ್ ಆಪತ್ ಬಂದ್ರು ಆಗ್ತೀರಾ. ನಿಮ್ ಕೈ ಮುಗ್ದು ಕೇಳ್ಕೊಂತೀನಿ, ನಮ್ಗೆ ಮೊದ್ಲೇನಿದೆ 1% ಕೊಟ್ಬಿಡಿ, ನಾವು ಆರಾಮಾಗಿ. ನೀವೇನ್ ಬೇರೆ ಜನಾಂಗದಿಂದ ತಂದಿರೋ ಅವ್ರಿಗೂ ಸೇರ್ಸ್ಕೊಂಡು ಅಣ್ಣ ತಮ್ಮನ ಹತ್ರ ಬದುಕ್ತೀವಿ ಸಿದ್ದರಾಮಯ್ಯ.